ನೋಡಿ, ಇವನು ಮರ ಇನ್ನೂ ಕಡ್ದೇ ಇಲ್ಲ, ಮಾರ್ಕ್ ಹಾಕಿಟ್ಟಿದ್ದಾನೆ. ಎಲ್ಲ ರೋಡು ಹಂಗೆ ಮಾಡಿದ್ದಾರೆ, ಎರಡೂ ಕಡೆ ಸೈಡು ಹಂಗೆ ಮಾಡಿದ್ದಾರೆ. ಫಸ್ಟ್ ರೋಡ್ ಮಾಡಿದ್ದಾರೆ. ಈ ಎಲೆಕ್ಷನ್ ಬೇಗ ಮುಗಿಸ್ಬೇಕಲ್ಲ. ಮಾತು ಹೇಳಿದ್ರೆ ಇಲ್ಲ ಇದು ಗಡುವು ಒಳಗಡೆನೆ ಮುಗಿಸ್ಬೇಕು, ಇಲ್ಲ ಅಂದ್ರೆ ಅಮೌಂಟ್ ಹೋಗುತ್ತೆ ಅನ್ನೋ ಲೆವೆಲಿಗೆ ಮಾತಾಡ್ತಾರೆ ಎನ್ ಎಚ್. ನೋಡಿ, ಅಷ್ಟು ಮರಗಳಿಗೂ ಹಂಗೆ ಮಾಡಿ ಎಲ್ಲ ಕಡ್ದಾರು ಕಡಿಬೇಕು, ಇಲ್ಲ ಅಂದ್ರೆ ಇದು ಯಾವ ಥರದ್ದು ನೋಡಿ. ಎಷ್ಟು ಇವರು ವರದಿ ಬಗ್ಗಲ್ಲ. ಇದು ಹಿಂದೆನೂ ಕೂಡ ನಾವು ಸುದ್ದಿ ಮಾಡಿದೀವಿ, ಸುದ್ದಿ ಬಗ್ಲಿಲ್ಲ ಇವರು. ರಾಣೆಬೆನ್ನೂರಿಂದ ಬೈಂದೂರು ಮಾರ್ಗ ಇದು. ಇನ್ನು ಮತ್ತೆ ನೀವು ಅಬ್ಸರ್ವ್ ಮಾಡ್ಬೋದು ವೆಹಿಕಲ್ಗಳ ಓಡಾಟದ ಪ್ರಮಾಣ ಎಷ್ಟಿದೆ ಅಂತೇಳಿ. ನೋಡಿ, ಇಲ್ಲೊಂದು ಯಾರೋ ಒಂದು ಬೈಕ್ ಬಂತು ಅಷ್ಟೇ. ಈಗ ನಂತರ ಯಾರೋ ಒಬ್ಬ ಕಾರಲ್ಲಿ ಹೋಗೋನು ಹ್ಮ್ ಅಂತ ಬಂದ್ರೆ ಇಲ್ಲ ಮರಕ್ಕೆ ಹೊಡ್ಕೊಂಡು ಅವ್ನು ಸಾಯ್ತಾನೆ, ಇಲ್ಲ ಯಾರು ಒಂದು ಸಾಯ್ಸ್ ಹೋಗ್ತಾರೆ. ಇಲ್ಲಿ ರೋಡ್ ಬೇಕಿತ್ತು, ರೋಡ್ ತುಂಬಾ ಅಧ್ವಾನ ಆಗೋಗಿತ್ತು ಬಿಡಿ, ಅದು ಚೆನ್ನಾಗಿತ್ತು. ಬಟ್ ನೋಡಿ ಈ ತರ ಕಾಮಗಾರಿ ಬೇಡದಿತ್ತೇನೋ ಅಂತ. ಎಲ್ಲ ಮರಗಳನ್ನು ಅಷ್ಟೇ, ಎಲ್ಲದೂ ಅಷ್ಟೇ, ರಸ್ತೆ ಮಧ್ಯಕ್ಕೆ ಬಂದು ನೀರಿದೆ ನೋಡಿ. ಎಲ್ಲಾ ಮರಗಳು, ಅಷ್ಟು ಮರಗಳು ನಿಮಗೆ ಇಲ್ಲಿ ಬಂದ್ರೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆ ಈ ಈ ಮರಗಳನ್ನ ಏನ್ ಮಾಡ್ತಾರೆ ಗೊತ್ತಾ, ಸ್ಲೋಲಿ ಕಟ್ ಮಾಡ್ತಾರೆ. ಇವುಗಳಿಗೆ ಪರ್ಮಿಷನ್ ಇಲ್ದಿದ್ರು ಏನ್ ಮಾಡ್ತಾರೆ ಗೊತ್ತಾ ಜನ, ಏನ್ ಗೊತ್ತಾ, ಒಂದೊಂದು ಈ ಪದೇ ಪದೇ ಒಂದೊಂದು ಮರಗಳನ್ನ ಯಾರು ಲೆಕ್ಕ ಹಿಡಿಯಕ್ ಹೋಗ್ತಾರೆ. ಅದು ನೋಡಿ, ಇಲ್ಲಿ ನೋಡಿ ಎಲ್ಲ ಬುಡ ಬೀಳ್ಸಿದ್ದಾರೆ. ಅಂದ್ರೆ ಲಿಟ್ರಲಿ ಅವರು ಅದನ್ನ ಮರ ತೆಗ್ದಂಗೆ ಅದು. ಇಲ್ಲಿ ನೋಡಿ, ಇಲ್ಲಿ ಎಡಗಡೆನೂ ಅಷ್ಟೇ, ಎಷ್ಟು ಅಷ್ಟು ಮರಗಳು ಹಿಂಗೆ ಆಗಿದೆ ಸಾಲ್ ಸಾಲ್. ಹೆಚ್ಚು ಕಡಿಮೆ ಒಂದು ಆರು ಏಳು ಕಿಲೋಮೀಟರ್, ಆರು ಏಳು ಕಿಲೋಮೀಟರ್. ಇದು ಜಟಾಪಟಿ ನೋಡಿ, ಅಷ್ಟು ಮರ ಬುಡ ಬೀಳಿಸಿದ್ದಾರೆ ನೋಡಿ, ಬುಡ ಅಷ್ಟು ಬುಡ ಬಿಡಿಸ್ಬಿಟ್ಟು ಹಂಗೆ ಬಿಟ್ಟಿದ್ದಾರೆ. ನಮ್ಮ ಬಾವರ ಅಚ್ಚಿಂದ ಇಚ್ಚಿಗೆ ಇಂಚಿಂದ ಇಚ್ಚಿಗೆ ಓಡಾಡ್ತಾರೆ. ನಾನು ಹೇಳ್ದಲ್ಲ, ಇವರು ಹಿಂಗೆ ನೋಡಿ ಎಲ್ಲದೂ ನೀವು ನೋಡ್ತಿರ್ಬೋದು.
ಬೈಕ್ ಅಷ್ಟೇ ಹೋಗ್ತಿರೋದಿಲ್ಲ. ಬೈಕ್ಗಳು ಅಂದ್ರೆ ನಮ್ಮಲ್ಲಿ ಈ ರೋಡ್ ಕನೆಕ್ಟ್ ಆದ್ಮೇಲೆ ಇವ್ರೇನ್ ಹೇಳ್ತಾರಲ್ಲ, ಬೈಂದೂರಲ್ಲಿ ಇನ್ನೇನ್ ಪ್ರಾಪರ್ಟಿ ಮಾಡಿದಾರೋ ಏನೋ ದೇವರೇ ಗುಡ್ ಗೊತ್ತು. ಆ ಅಲ್ಲಿ ಮಧ್ಯ ಕರ್ನಾಟಕದವರಿಗೆ ಒಂದು ಅಡೆತಡೆ ರಹಿತವಾದಂತ ಒಂದು ಹೆದ್ದಾರಿ ಇದು ಅಷ್ಟೇ. ಇಲ್ಲಿನವ್ರದ್ದು ಏನಾರು ಆಗುತ್ತಾ ಅಂದ್ರೆ, ಇಲ್ಲೊಂದು ಅಂಗಡಿ ಯಾವನಾರೋ ಒಬ್ಬನ ಇಟ್ಕೊಂಡ ಅಂತಂದ್ರೆ ಮೂಸು ನೋಡಲ್ಲ ಯಾರೋ ಇಲ್ಲಿ ಬರೋರೋ. ಆದ್ರೆ ಇದು ಹೆದ್ದಾರಿ ಬೇಕು ನೋಡಿ. ಈ ಮರ ನೋಡಿ ಇಲ್ಲೇ ಇದೆ, ರಸ್ತೆ ಮೇಲ್ಗಡೆನೆ ಇದೆ. ಸ್ವಲ್ಪ ನಾವು ಗಾಡಿ ತಿರ್ಸ್ಬಿಟ್ರೆ ಅದು ಮುಗ್ದೋಯ್ತು ಅದ್ರ ಕತೆ. ಪ್ರತಿಯೊಂದು ಮರನೂ ಹಿಂಗ್ ಮಾಡಿದ್ದಾರೆ. ಇಷ್ಟು ಒಳ್ಳೆ ಹೆದ್ದಾರಿ. National highway authorities minister Gadkari ಏನೋ ಇಂಟ್ರೋಸ್ಪೆಕ್ಟ್ ಹಿಮ್ಸೆಲ್ಫ್. ಯಾಕಂದ್ರೆ ಅವರು ಎಲ್ಲೋ ಹೋದಲ್ಲೆಲ್ಲ ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತೇಳಿ ಭಾಷಣಗಳು ನೋಡಿತಾರೆ. ಆಮೇಲೆ ಕೇಂದ್ರದಿಂದ ಬಹಳಷ್ಟು ಅನುದಾನ ಜಾಸ್ತಿ ಅವರು ಆದ್ಯತೆ ಕೊಟ್ಟು ಮಾಡ್ತಿರೋದು ಈ National Highways. ಅದು ವಾಜಪೇಯಿ ಅವ್ರ ಕಾಲದಲ್ಲಿ ತುಂಬಾ ಚೆನ್ನಾಗಿ ಅದನ್ನ ಅವರು ಒಂದು ಅಂದ್ರೆ ಒಂದು ಧ್ಯೇಯವನ್ನು ಇಟ್ಕೊಂಡು ಮಾಡಿದ್ರು. ಆ ಹೆದ್ದಾರಿಗಳು ನಮ್ಮ ಎಷ್ಟು ಚೆನ್ನಾಗಿ ನಾವು ಸಂಪರ್ಕ ಮಾಡಿದ್ರೆ ನಾವು ನಮ್ಮ ವಾಣಿಜ್ಯ ವಾಣಿಜ್ಯಾತ್ಮಕವಾಗಿ ಬೆಳಿತೀವಿ ಅಂತ. ಇವ್ರು ಮಾಡೋ ಹೆದ್ದಾರಿಗಳು ಹೆಂಗಾಗಿದೆ ಅಂತಂದ್ರೆ ಇವ್ರಿಗೆ ಏನ್ ಎಲ್ಲಿ ಏನ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ. ಕರಾವಳಿಗೆ ಸಂಪರ್ಕಕ್ಕೆ ಎರಡೆರಡು ಹಾದಿಗಳು ತುಂಬಾ ಸುಂದರವಾದಂತಹ, ತುಂಬಾ ನಮ್ಮ ಹಳ್ಳಿ ಹಾದಿಗಳನ್ನ ಉಳಿಸ್ ಮಾಡಿರುವಂತಹ ಕೀರ್ತಿ ಮತ್ತೆ ಜೊತೆಗೆ ಇಲ್ಲಿರೋ ಅಧಿಕಾರಿಗಳು ಎಲ್ಲರಿಗೂ ಸೇರುತ್ತೆ. ಇದಂತೂ ಆ, ಇದು ಮರಗಳು ಇದ್ದಿದ್ದಕ್ಕೆ ಚೆನ್ನಾಗಿರೋದು ಇದು. ಈ ಹಾದಿ ನೋಡಿ ಇದೆಷ್ಟು ಚಂದ ಇದೆ. ಸ್ವಲ್ಪ ನೀರು ಬಲಕ್ಕೆ ಎಡಕ್ಕೆ ಎಲ್ಲ ತೆಗ್ದು ಬಿಡಿಯಾರ ಅದಷ್ಟು. ಅಲ್ಲ, ಇದು ಸ್ಪೀಡ್ ಹೋಗ್ಬೋದು, ತುಂಬಾ ಚೆನ್ನಾಗಿ ಸ್ಪೀಡ್ ಹೋಗ್ಬೋದು ಇಲ್ಲಿ. ನಾನು ಅದಕ್ಕೆ ನಾನು ಹೇಳ್ದಲ್ಲ, ನೂರು ಏನು ನಾರ್ಮಲ್ ಆಗಿ ನೀವು ಒಂದು ಎಪ್ಪತ್ತು ಕಿಲೋಮೀಟರ್ ಸ್ಪೀಡಲ್ಲೂ ಭಾಳ ಕಷ್ಟ ಆಯ್ತು ಕಾರ್ಗಳೆಲ್ಲ ಹೋಗೋದು. ಬೈಕೆಲ್ಲ ಒಂದು ನಲ್ವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗೋದು. ನಾನು ಹೇಳ್ದಲ್ಲ, ತುಂಬಾ ಸ್ಪೀಡಾಗಿ ಹೋಗ್ಬೋದು. ಆದ್ರೆ ಅಲ್ಲಿರೋ ಇನ್ನು ನೋಡಿ, ಅಲ್ಲಿ ಯಾರೋ ಬರ್ತಾ ಇದಾರಲ್ಲ, ಅವ್ರು ಅವರು ಉಳಿಯಲ್ಲ, ಕಷ್ಟ ಇದೆ ಆ ಥರದ. ಅಂತ ಬಂದ್ಬಿಟ್ಟು ಇಲ್ಲ ಅವರಿಗೂ ಹೊಡ್ಕೊಂಡ್ಬಿಟ್ಟು ನಾವು ಸಾಯ್ತೀವಿ ಅಷ್ಟೇ. ನಮ್ಮ ಮಲೆನಾಡಿನ ಹಾದಿಗಳು ತುಂಬಾ ಚಾಲೆಂಜಿಂಗ್, ಆ ಥರ ಎಲ್ಲ ಓಡಕ್ ಬರಲ್ಲ. ನಾನು ಹೇಳ್ದಲ್ಲ, ಈ ಈ ಒಂದು ಎರಡು ಮೂರು ಮರಗಳನ್ನ ನಾವು ಸುದ್ದಿ ಮಾಡಿದೀವಿ, ಹಿಂಗ್ ಮಾಡ್ತಾ ಇದ್ದಾರೆ ಇಂಥ ಕರ್ಮಕಾಂಡ ಅಂತ.